ಪ್ರತಿ ವರ್ಷದಂತೆ ಇದು ವರ್ಷ ಬಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂತ ನಮ್ಮ ಯಲ್ಲಾಲಿಂಗ ಮೆಳವಂಕಿ ಮಾಸ್ತರ್ ಸ್ಟೇಜ್ ಮೇಲೆ ಬಂದ ಹಣವನ್ನು ಸ್ವೀಕಾರ ಮಾಡಿ ಹೋಗ್ಬೇಕು. ಎಲ್ಲೆಲ್ಲೆಲ್ಲ ಸ್ಟೇಜ್ ಮೇಲೆ ಬರ್ಬೇಕು. 101 ರೂಪಾಯಿ ನಮ್ಮ ಭಕ್ತಿ ಕಾಣಿಕೆಯಾಗಿ ಕೊಟ್ಟಿರ್ತೇವೆ.
ಸಿದ್ದಪ್ಪ ಗುಡಿಯಣ್ಣವ್ರ ಸ್ಟೇಜ್ ಮೇಲೆ ಬರಬೇಕು. ಹುತ್ ಸಿದ್ಧ.
ಆತ್ಮೀಯ ನಾಗಪ್ಪನ ಬೆಳಗ್ಲಿ ಇವರಾದರೂ ಕೂಡ ನಮ್ಮ ಸಂಗೀತ ಬಳಕೆ 100 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಆ ಲಕ್ಷ್ಮೀ ದೇವಿ ಅಟ್ಟೇಶ್ವರನ ಕೊಟ್ಟು ಕಾಪಾಡಲೆಂದು ಬೇಡಿಕೊಳ್ಳುತ್ತೇವೆ.
ಅದೇ ರೀತಿಯಾಗಿ ಸೆಟ್ಟಪ್ ಮಾಸ್ತರ್ ಧರ್ಮಟ್ಟಿ ಇವರಾದರೂ ಸ್ಟೇಜ್ ಮೇಲೆ ಬಂದು ಹಣವನ್ನು ಸ್ವೀಕಾರ ಮಾಡಿ ಹೋಗ್ಬೇಕಾಗಿ ವಿನಂತಿ. ಎಲ್ಲಿ ಬರ್ರಿ, ದೊಡ್ಡ ಕಲಾವಿದರ ಸ್ಟೇಜ್ ಮೇಲೆ ಬರ್ಬೇಕ್ರಿ. ಚಿದಾನಂದ ಮಾಸ್ತರ್ ಬೇಗ ಬರ್ರಿ.
ಮಾಲೆ ಹಾಕಿದಂಥ ಅಭಿಮಾನಿಗಳು ಧನ್ಯವಾದಗಳು. ನಾನು ಒಂದು ನುಡಿ ಹಾಡ್ತೇನೆ ನೋಡ್ರಿ, ಒಂದು ರೂಪಾಯಿ ಹಾಡ್ತೇನೆ ನೋಡ್ರಿ, ಒಂದು ರೂಪಾಯಿ ಹಾಡ್ತೇನೆ ನೋಡ್ರಿ. 400 ಹುಡುಗನಗಿ ಬೆಳೆಗೋಲ ಬಾಲ ಜನ ಚಂದ ಐತಿ ನೋಡ, ಹುಡುಗರು ಬಂದರ 400 ಹುಡುಗರು ಏನ ಚಂದ ಐತಿ ನೋಡ ನೋಡ. ಹುಡುಗ 400 ಹುಡುಗನ ಬಿಟ್ಟ ಮ್ಯಾಲ ಹೋದ ಏನ ಚಂದ ಐತಿ ಹುಡುಗನ ಬಿಟ್ಟು ಹೋದ ಮ್ಯಾಲ ಸಾದ್ರತ್ತಿ ಒಂಟಾಲು.
ಧನ್ಯವಾದಗಳು, ಧನ್ಯವಾದಗಳು.
ನಾಗಪ್ಪ ಬೆಳಗಲಿ 100 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೂ ತುಂಬಾ ಧನ್ಯವಾದಗಳು.
ಅದೇ ರೀತಿಯಾಗಿ ಚಿದಾನಂದ ಮಾಸ್ತರ್ ಆದ್ರೂ ಬರ್ಬೇಕಾಗಿ ಇರುವ ತಕ ಬರ್ರಿ.
ಬರ್ರಿ ಬರ್ರಿ, ಬೇಗ ಬರ್ರಿ, ಬೇಗ ಬರ್ರಿ, ಟೈಮ್ ಆಗೈತಿ.
ಬರ್ರಿ,
ಓ ಬಡತನ ಬಂದಾಗ ಗೆಳ್ತನ ಬಿಡಬೇಡ 400 ಹುಡುಗನ.
ಚಿದಾನಂದ ಗುರುಗಳು ಸ್ಟೇಜ್ ಮೇಲೆ ಬರ್ಬೇಕು. ರಸ ತುಂಬಿ ಹಾಡುತ್ತಿದೆ ಕೇಳು ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಏಳು ಏಳು, ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಏಳು, ತುಂಬಿಗಳು ರಸ ತುಂಬಿ ಹಾಡುತ್ತಿದೆ ಕೇಳು.
ಚಳಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಚಳಕಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ,
ಗುರುದೇವೋ ಎಂಬ ಅಭಯವ
ಪಡೆದವನೇ, ಗುರುದೇವೋಭವ ಎಂಬ ಅಭಯವ ನುಡಿದವನೇ, ಉದಯವಾಯಿತು ಏಳು ಸ್ವಾಮಿ ದಯೆ ತೋರು, ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಏಳು, ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಕೇಳು.
बोलो भारत माता की बोलो ಕರ್ನಾಟಕ ಮಾತಾ ಕಿ ವಂದೇ ವಂದೇ
ಜೈ! ಜೈ! ಮಾತರಂ! ಮಾತರಂ! ಲಕ್ಷ್ಮೀದೇವಿ ಮಹಾರಾಜ್ ಕಿ ಜೈ! ಒಂದೇ ಒಂದೇ.
ಮಾತರಂ.
ಶುಭ.
ಅದೇ ರೀತಿಯಾಗಿ.
ನಾನೂರ ಹುಡುಗನ ಗೆಳೆತನ.